ಅಗಜಾನಂ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತುಪಾಸ್ಮಹೇ. ಗಜಾನನಂ ಭೂತಗಣಾಧಿಪಸೇವಿತಂ ಕಪಿತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಎಲ್ಲ ದೈವಾನುಗ್ರಹ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ತಮ್ಮೆಲ್ಲ ವೀಕ್ಷಕ ಬಾಂಧವರಿಗೆ ಹೊಸ ಚಾನಲ್ ಆಗಿರ್ತಕ್ಕಂಥ ಆರ್ ಮ್ಯಾಕ್ಸ್ಗೆ ತುಂಬ ಹೃದಯದ ಸ್ವಾಗತ. ಈ ಆರ್ ಮ್ಯಾಕ್ಸ್ ಮುಖಾಂತರ ತಮ್ಮೆಲ್ಲರಿಗೂ ಭಕ್ತಿ ಒಂದು ವಿಶೇಷವಾಗಿರ್ತಕ್ಕಂಥ ಆರ್ ಮ್ಯಾಕ್ಸು ಭಕ್ತಿ ಚಾನಲ್ ಒಂದು ಶುರು ಮಾಡ್ತಾ ಇದೆ. ನ್ಯೂಸ್ ಚಾನಲ್ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಬಂದಿದ್ದೀವಿ. ಇದೇ ರೀತಿ ಮುಂದಿನ ದಿವಸಗಳಲ್ಲಿ ತಮ್ಮೆಲ್ಲರ ಪ್ರೋತ್ಸಾಹ, ತಮ್ಮೆಲ್ಲ ಆಶೀರ್ವಾದ ಈ ಚಾನಲ್ ಮೇಲೆ ಇರಲಿ ಅಂತ ತುಂಬ ಹೃದಯವಾಗಿ ತಮ್ಮೆಲ್ಲರೂ ಬೇಡಿಕೆ ಪರಿಪೂರ್ಣವಾಗಿರ್ತಕ್ಕಂಥ ತಮ್ಮ ಆಶೀರ್ವಾದ ಈ ಚಾನಲ್ ಮೇಲೆ ಇರಲಿ ಅಂತ ತುಂಬ ಹೃದಯ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಆರ್ ಮ್ಯಾಕ್ಸ್ ಅಂತಕ್ಕಂಥ ವಿಚಾರದಲ್ಲಿ ಯಾವತ್ತು ತಿಳ್ಕೊಳ್ಳಿ, ರಾಹು ಅಂತ ಕರಿತೀವಿ. ಆರ್ ಮ್ಯಾಕ್ಸಲ್ಲಿ ರಾಹು ಯಥೋಶಕ್ತಿಪೂರ್ವಕವಾಗಿ ಹಿಂಬದಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ. ಅದಕ್ಕೆ ತಾವೆಲ್ಲರೂ ಏನು ಮಾಡಿ, ದೈವಾನುಗ್ರಹ ಭಕ್ತ ಪ್ರಿಯರೇ, ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಮೊಟ್ಟ ಮೊದಲ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಆದ್ದರಿಂದ ತಮ್ಮೆಲ್ಲರ ಪ್ರೋತ್ಸಾಹ, ಸಂಕ್ರಾಂತಿ ಹಬ್ಬಕ್ಕೆ ಶುಭಾಶಯಗಳನ್ನು ಕೋರ್ತಾ ನಮ್ಮ ಮುಖಾಂತರ ಆರ್ ಮ್ಯಾಕ್ಸ್ ಸಿಬ್ಬಂದಿಗಳ ಮುಖಾಂತರವಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ ಸುಸ್ವಾಗತ.